ಪ್ರಜಾ ವಿಮೋಚನಾ ಚಳವಳಿ ಸಮತಾವಾದದ ಹೋರಾಟಕ್ಕೆ, ಪ್ರಜಾ ವಿಮೋಚನಾ ಚಳವಳಿ ಸಮತಾವಾದದ ಹೋರಾಟಕ್ಕೆ.
ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ.
ಪ್ರಜಾ ವಿಮೋಚನಾ ಚಳವಳಿ ಸಮತಾವಾದದ ಹೋರಾಟಕ್ಕೆ, ಪ್ರಜಾ ವಿಮೋಚನಾ ಚಳವಳಿ ಸಮತಾವಾದದ ಹೋರಾಟಕ್ಕೆ.
ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ, ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ, ಮಹಾನಾಯಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ, ಮಹಿಳಾ ಸೂರ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ, ದಲಿತ ಸೂರ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ, ಮಹಾನ್ ನಾಯಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ, ಜ್ಯೋತಿ ಬಾಪುಲೆರವರ ಹೋರಾಟಕ್ಕೆ, ಕಾನ್ಶಿರಾಮ್ ಸಾಹೇಬ್ರವರ ಹೋರಾಟಕ್ಕೆ, ಸಾವಿತ್ರಿ ಬಾಪುಲೆರವರ ಹೋರಾಟಕ್ಕೆ, ಬಸವಣ್ಣರವರ ಹೋರಾಟಕ್ಕೆ.
ಹಾಗೂ ದೂರದರ್ಶನ ಮಾಧ್ಯಮದವರಿಗೆ ಸ್ವಾಗತವನ್ನು ಕೋರುತ್ತಾ, ಪ್ರಜಾವಿಮೋಚನೆ ಚಳುವಳಿ ಸಮತಾವಾದ ರಾಜ್ಯ ಸಮಿತಿ ವತಿಯಿಂದ ಇವತ್ತಿನ ಪತ್ರಿಕಾಗೋಷ್ಠಿಯ ವಿಶೇಷ ಏನಂದರೆ, 2023-24ರಲ್ಲಿ ಪ್ರಜಾವಿಮೋಚನೆ ಚಳುವಳಿ ಸಮತಾವಾದ ನೋಂದಣಿಯಾಗುವ ಮುಖಾಂತರ ಅಸ್ತಿತ್ವಕ್ಕೆ ಬಂದಿರ್ತದೆ. ಅಸ್ತಿತ್ವದ ಸಮಯದಲ್ಲಿ 13 ಜನ ಪದಾಧಿಕಾರಿಗಳನ್ನು ನಾವು ಆಯ್ಕೆ ಮಾಡಿಕೊಂಡು ಸಹಕಾರ ಸಂಘದಲ್ಲಿ ನೋಂದಣಿಯನ್ನು ಮಾಡಿಸಿರ್ತೇವೆ. 23-24ರಲ್ಲಿ ನೋಂದಣಿಯಾದಂಥ ಸಂಘದಲ್ಲಿ ಕೆಲವು ಪದಾಧಿಕಾರಿಗಳು ಏಕವ್ಯಕ್ತಿ ಧೋರಣೆ ಮತ್ತು ಕಾನೂನು ಉಲ್ಲಂಘನೆ, ಬೈಲಾ ಉಲ್ಲಂಘನೆ ಮಾಡಿ ಶಿಷ್ಟಾಚಾರ ಎಸಗಿರೋದರಿಂದ, ಬೈಲ ಪ್ರಕಾರ ಸಭೆಗಳನ್ನು ನಡೆಸದೇ ಇರುವ ಕಾರಣದಿಂದ ಮತ್ತು ವಾರ್ಷಿಕ ಸಭೆ ಮಾಡಿ ಅದನ್ನು ರಿನ್ಯೂವಲ್ ಮಾಡದೆ, ನವೀಕರಣ ಮಾಡದೇ ಇರುವ ಕಾರಣದಿಂದ 7 ಜನ ಪದಾಧಿಕಾರಿಗಳನ್ನು ನಮ್ಮ ಸಂಘಟನೆಯಿಂದ ವಜಾಗೊಳಿಸಿದ್ದೇವೆ. ಆ ವಜಾಗೊಳಿಸಿರ್ತಕ್ಕಂಥ ಪದಾಧಿಕಾರಿಗಳಂದರೆ ಯಡವನಹಳ್ಳಿ ಕೃಷ್ಣಪ್ಪ ರಾಜ್ಯಾಧ್ಯಕ್ಷರು, ಮಲ್ಲಿಕಾರ್ಜುನ ಸ್ವಾಮಿ ರಾಜ್ಯ ಉಪಾಧ್ಯಕ್ಷರು, ಸಿ ಮದ್ದೂರಪ್ಪ ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಎಂ ವೆಂಕಟೇಶ್ ರಾಜ್ಯ ಖಜಾಂಚಿ, ವೈ ಚಿನ್ನಪ್ಪ ರಾಜ್ಯ ಸಂಘಟನಾ ಕಾರ್ಯದರ್ಶಿ, ಜೆ ದೇವರಾಜ್ ರಾಜ್ಯ ಸಂಘಟನಾ ಕಾರ್ಯದರ್ಶಿ, ಸಿ ಶ್ರೀನಿವಾಸ್ ಸಂಘಟನಾ ಕಾರ್ಯದರ್ಶಿ. ಇವರು 7 ಜನರನ್ನು ಕಾರ್ಯಕಾರಿ ಸಮಿತಿ ಸಭೆ ಮುಖಾಂತರ ವಜಾಗೊಳಿಸಿ ನಾವು ಇವರ ಸ್ಥಾನಕ್ಕೆ ಹೊಸ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ. ಆ ಹೊಸ ಪದಾಧಿಕಾರಿಗಳ ಆಯ್ಕೆಯಾದ ಸಮಯದಲ್ಲಿ ಕೆಲವು ರಾಜ್ಯಾಧ್ಯಕ್ಷರುಗಳು ಬದಲಾವಣೆ ಆಗಿದೆ. ಆ ಬದಲಾವಣೆ ಆದಂಥ ಪದಾಧಿಕಾರಿಗಳ ಪಟ್ಟಿಯನ್ನು ನಾನೀಗ ತಮ್ಮ ಮುಂದೆ ಓದಲಿಕ್ಕೆ ಇಷ್ಟಪಡ್ತೇನೆ.
ಭವಾನಿ ಪ್ರಸಾದ್ರವರು ರಾಜ್ಯ ಗೌರವಾಧ್ಯಕ್ಷರಾಗಿದ್ದರು. ಅವರ ಸ್ಥಾನಕ್ಕೆ ಕೆ ಸ್ವಾಮಿ ಅವರನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ. ಯಡವನಹಳ್ಳಿ ಕೃಷ್ಣಪ್ಪ ರಾಜ್ಯಾಧ್ಯಕ್ಷರಾಗಿದ್ದರು. ರಾಜ್ಯಾಧ್ಯಕ್ಷರ ಸ್ಥಾನಕ್ಕೆ ಸಿ ಭವಾನಿ ಪ್ರಸಾದ್ರವರನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ. ಮಲ್ಲಿಕಾರ್ಜುನ ಸ್ವಾಮಿ ಉಪಾಧ್ಯಕ್ಷರು, ತಿಮ್ಮರಾಜುರವರನ್ನು ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿಕೊಂಡಿದ್ದೇವೆ. ದಾಸರ ಬೀದಿ ಮುರಳಿ ಕಾರ್ಯಾಧ್ಯಕ್ಷರು, ಅವರು ಕಂಟಿನ್ಯೂ ಆಗಿದ್ದಾರೆ. ಅವರು ಮೊದಲಿಂದಲೂ ಕಾರ್ಯಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಸಿ ಮದ್ದೂರಪ್ಪ ಪ್ರಧಾನ ಕಾರ್ಯದರ್ಶಿ ಅವರ ಸ್ಥಾನಕ್ಕೆ ಸಿ ಚೆನ್ನಕೇಶವ ನಮ್ಮ ಸಂಘಟನಾ ಕಾರ್ಯದರ್ಶಿಯಾಗಿದ್ದರು, ಅವರನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ. ಕೆ ಎಸ್ ಸ್ವಾಮಿ ಅವರ ಕಾರ್ಯದರ್ಶಿ ಸ್ಥಾನಕ್ಕೆ ಮುನಿಕೃಷ್ಣರವರು ನಮ್ಮ ಸಂಘಟನೆ ಕಾರ್ಯಕರ್ತರಾಗಿದ್ದರು, ಅವರನ್ನು ಕಾರ್ಯದರ್ಶಿಯನ್ನಾಗಿ ನೇಮಿಸಿಕೊಂಡಿದ್ದೇವೆ. ಎಂ ವೆಂಕಟೇಶ್ ಖಜಾಂಚಿ ಹೊಸಕೋಟೆ ಅವರ ಸ್ಥಾನಕ್ಕೆ ವೈ ಜಗದೀಶ್ ಅವರನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ. ವೈ ಚಿನ್ನಪ್ಪ ಸಂಘಟನಾ ಕಾರ್ಯದರ್ಶಿ ಅವರ ಸ್ಥಾನಕ್ಕೆ ಡಿ ನಾಗರಾಜರವರನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ. ಜೆ ದೇವರಾಜರವರ ಸ್ಥಾನಕ್ಕೆ ಸಂಘಟನಾ ಕಾರ್ಯದರ್ಶಿಯಾಗಿ ಕೆ ಪಿ ಮಹೇಶ್ ಕುಮಾರ್ ಅವರನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ. ಶ್ರೀನಿವಾಸ್ರವರ ಸಂಘಟನಾ ಕಾರ್ಯದರ್ಶಿ ಸ್ಥಾನಕ್ಕೆ ಎಂ ಶ್ರೀನಿವಾಸ್ರವರನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ. ಪಿ ಸುರೇಂದ್ರರವರು ಸಂಘಟನಾ ಕಾರ್ಯದರ್ಶಿ 23-24ರಲ್ಲಿ ನೋಂದಣಿಯಾದಂಥ ಸ್ಥಾನದಲ್ಲೇ ಮುಂದುವರೆದಿದ್ದಾರೆ. ಚನ್ನಕೇಶ್ವರವರು ಸಂಘಟನಾ ಕಾರ್ಯದರ್ಶಿಯಾಗಿದ್ದರು. ಅವರ ಸ್ಥಾನಕ್ಕೆ ಶ್ರೀಮತಿ ಮುನಿರತ್ನಮ್ಮ ಅವರನ್ನು ಸಂಘಟನಾ ಕಾರ್ಯದರ್ಶಿಯನ್ನಾಗಿ ಆಯ್ಕೆ ಮಾಡಿಕೊಂಡಿದ್ದೇವೆ. ಶ್ರೀಮತಿ ನಾಗವೇಣಿ ಮಹಿಳಾ ಸಂಘಟನಾ ಕಾರ್ಯದರ್ಶಿ ರಾಜ್ಯ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದರು. ಅವರನ್ನು ಕಂಟಿನ್ಯೂ ಆಗಿ ಮುಂದುವರಿಸಿದ್ದೇವೆ. ಆಯ್ಕೆ ಮಾಡಿಕೊಳ್ಳೋದಾಗಲಿ ಅವರಿಗೆ ಆಯ್ಕೆ ಪತ್ರ ಕೊಡೋದಾಗಲಿ ಕಾನೂನು ಬಾಹಿರ. ಈ ಚಟುವಟಿಕೆಗಳಲ್ಲಿ ಭಾಗವಹಿಸಿದ್ದರಿಂದ ಇವರು ತಿಳುವಳಿಕೆ ಪತ್ರ ಕೊಟ್ಟರೂ ಕೂಡ ಲಾಯರ್ ಮುಖಾಂತರ ಲೀಗಲ್ ನೋಟಿಸ್ ಕಳಿಸಿದರೂ ಸಹ 3 ಬಾರಿ ಸಭೆಗಳಿಗೆ ಆಹ್ವಾನ ಮಾಡಿದರೂ ಸಹ ಬಾಹ್ಯ ಸಭೆಗಳಿಗೆ ಬಹಿಷ್ಕಾರ ಮಾಡಿರ್ತಾರೆ. ಆ ಬಹಿಷ್ಕಾರ ಮಾಡಿದ ಕಾರಣದಿಂದ ನಾವು ಸಂಘಟನೆಯ ಚಟುವಟಿಕೆಗಳಲ್ಲಿ ತೊಡಕಾಗಬಾರದೆಂಬ ಉದ್ದೇಶದಿಂದ 7 ಜನ ಪದಾಧಿಕಾರಿಗಳನ್ನು ಕಾನೂನು ಶಿಷ್ಟಾಚಾರ ಮಾಡಿದ್ದರಿಂದ ವಜಾಗೊಳಿಸಿ 7 ಜನ ಹೊಸಬರನ್ನು ನಾವು ಆಯ್ಕೆ ಮಾಡಿಕೊಂಡಿದ್ದೇವೆ. 24/6/2025ರಲ್ಲಿ ಕಾರ್ಯಕಾರಿ ಸಮಿತಿ ಸಭೆಯನ್ನು ಮಾಡಿ ಸಹಕಾರ ಸಂಘದಿಂದ ನವೀಕರಣ ಮಾಡಿ ಹೊಸ ನವೀಕರಣದ ನಂಬರ್ 15/25-26ನೇ ಸಾಲಿಗೆ ನವೀಕರಣ ಮಾಡಿದ್ದೇವೆ. ಆ ನವೀಕರಣದ ಪ್ರಕಾರ 2/7ನೇ ತಾರೀಕು ಬೆಂಗಳೂರು ನಗರದಲ್ಲಿ ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದೇವೆ. 8/7/2025ರಂದು ದೊಡ್ಡಬಳ್ಳಾಪುರ ತಾಲೂಕು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದೇವೆ. 26/7/2025ರಂದು ಈ ದಿನ ಆನೇಕಲ್ ಭಾಗದಲ್ಲಿ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾಯಿದ್ದೀವಿ. ಆನೇಕಲ್ ತಾಲೂಕಿನಲ್ಲಿ ಪತ್ರಿಕಾಗೋಷ್ಠಿ ಮಾಡ್ತಾಯಿದ್ದೀವಿ ಅನ್ನೋ ಉದ್ದೇಶ ಏನಪ್ಪ ಅಂದರೆ, ಮೊದಲಿನ ಬೈಲ ಪ್ರಕಾರ ಒಂದು ತಾಲೂಕಿನಲ್ಲಿ ಒಬ್ಬರು ಇಬ್ಬರು ಇರಬೇಕು. ಇವರು 7 ಜನನ ಒಂದೇ ತಾಲೂಕಿನವರನ್ನು ಪದಾಧಿಕಾರಿಗಳಾಗಿ ನೇಮಿಸ್ಕೊಂಡಿದ್ವಿ. ಆ 7 ಜನರಲ್ಲಿ ಪ್ರತಿ ಸಭೆಗೂ ಸಹ 2 ಅಧ್ಯಕ್ಷರು ಮತ್ತು ಪ್ರಧಾನ ಕಾರ್ಯದರ್ಶಿ ಯಡವನಹಳ್ಳಿ ಕೃಷ್ಣಪ್ಪ ಮತ್ತು ಮದ್ದೂರಪ್ಪ ಇಬ್ಬರೇ ಭಾಗವಹಿಸ್ತಾಯಿದ್ರು. ಸರ್, ಉಳಿದ ಪದಾಧಿಕಾರಿಗಳೆಲ್ಲಿ ಅಂದರೆ ಬರ್ತಾರೆ, ನೀವು ಸಭೆ ಮಾಡಿ ಬರ್ತಾರೆ ಅವ್ರು, ಆಮೇಲೆ ಇದು ಮಾಡ್ಕೊಳ್ಳೋಣ ಅಂತೇಳಿ ಒಂದು ವರ್ಷ ವಿಳಂಬ ಮಾಡೋದ್ರಿಂದ ಆಮೇಲೆ ಬೈಲಾ ಉಲ್ಲಂಘನೆ ಮಾಡಿ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿ ಆ ಸಭೆನ ಬೈಲಾದಲ್ಲಿ ಇರ್ತಕ್ಕಂಥ ಪದಾಧಿಕಾರಿಗಳನ್ನ ಪರಿಗಣನೆ ತಗೊಳ್ಳದೇನೆ ಕಾನೂನು ಬಾಹಿರವಾಗಿ ವರ್ತಿಸಿರುವುದರಿಂದ ಈ 7 ಜನ ವಜಾ ಮಾಡಿ ಹೊಸದಾಗಿ 7 ಜನನ ನಾವು ಸೇರ್ಪಡೆ ಮಾಡ್ಕೊಂಡಿದ್ದೇವೆ. ಈ ಸೇರ್ಪಡೆ ಮಾಡಿಕೊಂಡು ಸಹಕಾರ ಸಂಘಗಳಲ್ಲಿ ನಾವು ನೋಂದಣಿ ಮಾಡಿಸಿ ಮುಂದಿನ ಚಟುವಟಿಕೆಗಳಲ್ಲಿ ಇವರಿಂದ ಯಾವುದೇ ಆಗಲಿ ನಮ್ಮ ಸಂಘಟನೆಯ ಲೆಟ್ರೇಡ್, ಲೋಗ ಮತ್ತು ಇತರೆ ಅಧಿಕಾರಿಗಳಲ್ಲಿ ವ್ಯವಹಾರ ಮಾಡ್ತಕ್ಕಂಥ ಚಟುವಟಿಕೆಗಳು ಕಂಡು ಬಂದಲ್ಲಿ ಇವರ ಮೇಲೆ ಕಾನೂನು ರೀತಿ ಕ್ರಮ ಜರುಗಿಸ್ತೀವಿ ಅಂತ ಹೇಳುವ ಮುಖಾಂತರ ಇವತ್ತಿನ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ.
ಅವರು ಕೂಡ ಇದ್ರಲ್ಲ
ಹೌದೌದು
ಮೊದಲಿದ್ದರು, ಆದರೆ ಸಭೆಗೆ ಯಾವುದೇ ಥರದ ಸ್ಪಂದನೆ ಇರಲಿಲ್ಲ ಮತ್ತು ಸಭೆ ಬರ್ತಾ ಇರಲಿಲ್ಲ.
ಹಾಂ ಹಾಂ.
ಆಮೇಲೆ ಒಬ್ಬರೇ ಏಕವ್ಯಕ್ತಿ ನಿರ್ಧಾರ ಮಾಡ್ತಿದ್ರು ಸಂಘಟನೆ ಒಳಗಡೆ. ಅವ್ರಿಗೆ ಲಾಯರ್ ನೋಟಿಸು ಸಹ ಕೊಟ್ಟರು ಸಹ ಅವ್ರ ಬುದ್ಧಿ ಕಲೀಲಿಲ್ಲ. ಹಾಗಾಗಿ ಇಲ್ಲಿ ಪತ್ರಿಕಾಗೋಷ್ಠಿ ಅದಕ್ಕೆ ಆ ವಿಚಾರವಾಗಿ ನಾವು ಮಾಡ್ತಿರೋದು ಇಲ್ಲಿ.
ಈಗ ಒರಿಜಿನಲ್ ಡೀಡ್ ನಮ್ಮ ಹತ್ರ ಇದೆ ಅಂತ ಹೇಳ್ತಾ ಇದ್ದಾರೆ ಅವರು.
ಸರ್,
ಒರಿಜಿನಲ್ ರಿಜಿಸ್ಟರ್ ಕಾಪಿ ನಮ್ಮ ಹತ್ರ ಇದೆ.
ಒರಿಜಿನಲ್ ಡೀಡು ಅವ್ರ ಹತ್ರ ಇದೆ, ಒಪ್ಕೊಳ್ಳೋಣ. ವರ್ಷಕ್ಕೆ ಒಂದು ವರ್ಷ ರಿನ್ಯೂವಲ್ ಮಾಡಿಸ್ಬೇಕಲ್ಲ, ನವೀಕರಣ ಮಾಡಿಸ್ಬೇಕಾದಂಥ ಸಮಯದಲ್ಲಿ ಸಮಯ ತಕ್ಕಂಗೆ ನವೀಕರಣ ಮಾಡಿಸ್ಬೇಕಾಗಿತ್ತು.
ಈಗ.
ನವೀಕರಣನೂ ಮಾಡಿಸ್ಲಿಲ್ಲ. ಮತ್ತು ಅವರು ಪದಾಧಿಕಾರಿಗಳನ್ನ ಆಯ್ಕೆ ಮಾಡ್ಕೋಬೇಕಾದ್ರೆ ಸಂಘಟನೆಯಲ್ಲಿರ್ತಕ್ಕಂಥ ಪದಾಧಿಕಾರಿಗಳನ್ನ ಒಗ್ಗೂಡಿಸಿ ಅವರ ತೀರ್ಮಾನ ತಗೊಂಡು ನಡವಳಿಕೆ ಪುಸ್ತಕದಲ್ಲಿ ನಮೂದಿಸುವ ಮುಖಾಂತರ ಹೊಸಬರನ್ನ ಆಯ್ಕೆ ಮಾಡ್ಕೋಬೇಕಾಗ್ತದೆ. ಆ ಕಾನೂನು ಚಟುವಟಿಕೆಗಳಲ್ಲಿ ಇವರು ವಿರೋಧವಾಗಿ ನಡ್ಕೊಂಡಿದ್ದಾರೆ. ಪ್ರಧಾನ ಕಾರ್ಯದರ್ಶಿಯಾಗಿ ನೇಮಿಸ್ಕೊಂಡಿದ್ದಾರೆ, ನಡವಳಿಕೆ ಪುಸ್ತಕದಲ್ಲಿ ಬದಲಾವಣೆ ಮಾಡಲಿಲ್ಲ. ನಡವಳಿಕೆ ಪುಸ್ತಕದ ಸಭೆನೂ ಕರೆದು ಒಕ್ಕೊರಲಿನಿಂದ ಸಭೆ ತೀರ್ಮಾನ ತೊಗೊಳ್ಳಿಲ್ಲ ಇವರು. ಮತ್ತು ಮಹಿಳಾ ಪದಾಧಿಕಾರಿಗಳನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ, ತೊಗೊಳ್ಳಿಲ್ಲ, ನಮ್ಮ ಒಪ್ಪಿಗೆ ತೊಗೊಳ್ಳಿಲ್ಲ, 6 ಜನದ ಒಪ್ಪಿಗೆ ತೊಗೊಳ್ಳಿಲ್ಲ. ಇವರು 7 ಜನ ನಾವು ಒಂದೇ ತಾಲೂಕಿನವರು ಇದ್ದೀವಿ ಅಂತೇಳಿ ಇವರು ಏಕವ್ಯಕ್ತಿ ನಿರ್ಧಾರಗಳನ್ನ ತೊಗೊಂಡ್ರು. ತದನಂತರ ನಾವು ಅದನ್ನು ಪ್ರಶ್ನೆ ಮಾಡಿದಾಗ ಅಂಬೇಡ್ಕರ್ ಜಯಂತಿ ಮಾಡ್ತಕ್ಕಂಥ ಸಮಯದಲ್ಲಿ ಒಂದು ಯಾವುದು ವಾಟ್ಸಪ್ಪಲ್ಲಿ ಹಾಕೋ ಫೋಟೋಗಳನ್ನು ಹಾಕೋ ಸಮಯದಲ್ಲಿ ನಮ್ಮ ಫೋಟೋಗಳನ್ನು ಡಿಲೀಟ್ ಮಾಡಿ ಇವ್ರದ್ದೇ ಒಂದು ಸಿದ್ಧಾಂತವಾದಂಥ ಫೋಟೋಗಳನ್ನು ಹಾಕ್ಕೊಂಡು ಕಾರ್ಯಕ್ರಮ ಮಾಡೋಕ್ಕೆ ಶುರು ಮಾಡಿದ್ರು. ಆ ಸಮಯದಲ್ಲಿ ನಾವೇನು ಮಾಡಿದ್ವಿ, ಈ ಸಂಘಟನೆಯನ್ನು ರಿನ್ಯೂವಲ್ ಮಾಡಿಸಿ ಸಂಘದ ರೂಲ್ಸ್ ರೆಗ್ಯುಲೇಷನ್ ಪ್ರಕಾರ ಜನರಲ್ ಬಾಡಿ ಮೀಟಿಂಗ್ ಮಾಡಿ ಹೊಸಾದ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿಕೊಂಡು ಅಲ್ಲಿಗೆ ಪ್ರಸ್ತಾವನೆಯನ್ನು ಸಲ್ಲಿಸಿ ರಿನ್ಯೂವಲ್ ಆದ ನಂತರ ನಾವು ಈ ಪತ್ರಿಕಾಗೋಷ್ಠಿಗಳನ್ನು ಮಾಡಿ ಇವರ ಉಚ್ಚಾಟನೆಯನ್ನು ಪತ್ರಿಕಾಗೋಷ್ಠಿ ಮುಖಾಂತರ ತೋರ್ಪಡಿಸ್ಕೊಳ್ತಾ ಇದ್ದೇವೆ.
ಲೋಗೋ ರಿಜಿಸ್ಟರ್ ಮಾಡಿರೋದು ನಾವು, ಇದು ಕಾನೂನು ಹೋರಾಟ ಮಾಡ್ತೀರಿ ಅಂತ ಹೇಳ್ತಾರೆ. ಲೋಗ ಅವರೇ ಅಂತಲ್ಲ ಸರ್ ಕ್ರಿಯೇಟ್ ಮಾಡಿರೋದು.
ಸರ್, ಲೋಗೋ ಯಾರಾದರೂ ಕ್ರಿಯೇಟ್ ಮಾಡಿರ್ಬೋದು ಸರ್. ರಿಜಿಸ್ಟರ್ ಆದಮೇಲೆ ಆ ರಿಜಿಸ್ಟರ್ನ ಏನು ಬೈಲ ಪ್ರಕಾರ ರೂಲ್ಸ್ ರೆಗ್ಯುಲೇಷನ್ಸ್ ಇರುತ್ತೋ ಆ ಬೈಲ ಪ್ರಕಾರ ಅವ್ರು ನಡ್ಕೊಳ್ಬೇಕಿತ್ತಲ್ವ? ಆ ಬೈಲನೇ ವೈಲೇಟ್ ಮಾಡಿದ್ಮೇಲೆ ಲೋಗೋ ಆಗಲಿ, ಇನ್ನೊಂದು ರಿಜಿಸ್ಟ್ರೇಷನ್ ನಂಬರ್ ಆಗಲಿ, ಸಂಘದ ಹೆಸರನ್ನಾಗಲಿ ದುರುಪಯೋಗ ಪಡಿಸ್ಕೊಳ್ತಕ್ಕಂಥದ್ದು ಕಾನೂನು ಬಾಹಿರ ಅಲ್ವಾ? ನಾವು ಲಾಯರು ತಿಳುವಳಿಕೆ ಪತ್ರ ಕಳಿಸಿದಾಗಲೂ ಕೂಡ ಇವರು ಸಮಜಾಯಿಸಿ ಉತ್ತರ ಕೊಟ್ಟಿಲ್ಲ. ಮತ್ತು ಸಭೆಗೆ ಬನ್ನಿ ಅಂತ ಹೇಳಿ ಪತ್ರಿಕೆ ಮುಖಾಂತರ ವ್ಯವಹಾರ ಮಾಡಿದಾಗಲೂ ಕೂಡ ಉತ್ತರ ಕೊಟ್ಟಿಲ್ಲ. 3 ಸಭೆ ಕರೆದಿದ್ವಿ, 3 ಸಭೆಗೂ ಕೂಡ ಯಾರೂ ಭಾಗವಹಿಸಲಿಲ್ಲ, 7 ಜನನೂ. ಆ ಸಭೆಗೆ ಭಾಗವಹಿಸದೇ ಇರತಕ್ಕಂಥ ಪರಿಸ್ಥಿತಿಯಿಂದ ನಾವು ಜನರಲ್ ಬಾಡಿ ಮಾಡಿ ಹೊಸ ಪದಾಧಿಕಾರಿಗಳನ್ನು ಆಯ್ಕೆ ಮಾಡ್ಕೊಂಡಿದ್ದೀವಿ.
ಮುಂದೆ ಯಾರು ಹಂಗಾರೆ ಬಳಸಂಗಿಲ್ಲ ಇದನ್ನ.
ಇಲ್ಲ,
ನಿಮ್ಮ ಇದನ್ನ ಯಾರು ಬಳಸಂಗಿಲ್ಲ ಅವರು.
ಹೌದು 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 ಸರ್.
ಒಂದು ವೇಳೆ ಅವರನ್ನು
ಕಾನೂನು ರೀತಿ ಕ್ರಮ
ಕಾನೂನು ರೀತಿ
ಕಾನೂನು ರೀತಿ ಕ್ರಮ ತಗೊಳ್ಳೋದಕ್ಕೆ ನಾವು
ನಿರ್ಧಾರ ಕೈಗೊಂಡು
ನಿಮ್ಮ ಬೈಲಾದಂತೆ ಪದಾಧಿಕಾರಿಗಳ ಆಯ್ಕೆ ಎಷ್ಟು ವರ್ಷಕ್ಕೊಮ್ಮೆ ಇದಾಗುತ್ತೆ ಸರ್, ಬದಲಾಗ್ತದೆ?
ವರ್ಷಕ್ಕೊಮ್ಮೆ ಸರ್.
ವರ್ಷಕ್ಕೊಂದು ವರ್ಷ.
ಸರಿಯಾಗಿ ಸಂಘಕ್ಕೆ ಅವ್ರು ಹಾಜರಾಗಿಲ್ಲ ಅಂದರೆ, ಸಂಘಕ್ಕೆ ಸ್ಪಂದನೆ ಮಾಡಿಲ್ಲ ಅಂದರೆ, ಈಗ ಮನೇಲಿ ಕೂತರಿಗೆಲ್ಲ ನಾವು ಹುದ್ದೆ ಕೊಡೋಕ್ಕಾಗಲ್ಲ.
3 ತಿಂಗಳು 3 ತಿಂಗಳಿಗೆ
ಹೌದು.
ಆಗ ಒಂದು 3 ಮೀಟಿಂಗಾದ್ರು ಬರಲೇಬೇಕು ಕಂಪಲ್ಸರಿ. ಬರಲಿಲ್ಲ ಅಂದರೆ ಮನೆಗೆ ಕೂತರಿಗೆಲ್ಲ ನಾವು ಹುದ್ದೆ ಕೊಡೋಕೆ ಕೂತ್ಕೊಂಡ್ರೆ ಬದಲಾವಣೆ ಮಾಡಲೇಬೇಕಲ್ವ, ದುಡಿಯೋರಿಗೆ ಅವಕಾಶ ಕೊಡಬೇಕಲ್ವ. ಹಾಗಾಗಿ
ಏನು ಕಾರ್ಯಕ್ರಮಗಳು ಮಾಡಬೇಕು, ಯಾವ ರೀತಿ ಅದನ್ನು ಮಾಡಬೇಕು ಅನ್ನೋದು ಎಚ್ಚೆತ್ಕೊಂಡು ಮಾಡದೇ ಇರುವ ಕಾರಣದಿಂದ ನಾವು ಅವರು ಕಾನೂನು ವೈಲೇಟ್ ಮಾಡಿ ಮುಂದುವರೆದಿದ್ದರಿಂದ ನಾವು ಇದನ್ನು ಈ ಸಂಘಟನೆಯನ್ನು ಉಳಿಸ್ಕೊಳ್ಳುವ ಉದ್ದೇಶಪೂರ್ವಕವಾಗಿ ನಾವು ಈ ಕಾರ್ಯಕ್ರಮವನ್ನು ಜರುಗಿಸಿದ್ದೇವೆ. ಅವರು ಈ ಸಂಘಟನೆಯನ್ನು ಮುಂದುವರ್ಸ್ಕೊಂಡು ಹೋಗಬೇಕು, ನಾವು ಎಲ್ರಿಗೂ ಒಂದು ಸಮಾನವಾದ ಹಕ್ಕನ್ನು ಕೊಟ್ಟು ಸಮಾನವಾದ ರೀತಿಯಲ್ಲಿ ನಡೆಸ್ಕೊಂಡು ಹೋಗ್ಬೇಕಂತ ಇದ್ದಿದ್ದಿದ್ರೆ ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ.
ನೀವು ಈ ಪ್ರಜಾವಿಮೋಚನಾ ಚಳವಳಿ ಪರಿವರ್ತನಾ ಇದು ಸಮತಾವಾದ ಅಂತ ಏನಿದೆ, ಇಡೀ ನಿಮ್ಮ ಹಿಂದೆ ನಡೆದಿರುವಂಥ ರಾಜ್ಯಾಧ್ಯಕ್ಷರು ಬದಲಾವಣೆ ಆಗಿಲ್ಲ. ಈ ಹಿಂದೆ ನೀವು ಹೇಳ್ತಾ ಇದ್ರಿ ವರ್ಷಕ್ಕೊಮ್ಮೆ ಬದಲಾಗಬೇಕು ಅಂತ, ಆ ಹಿಂದೆನೂ ಆಗಿಲ್ಲ. ಅದಾದ ನಂತರ ಮರು ಏನು ಕಾನೂನು ತೊಡಕುಗಳನ್ನು ಮುಂದುವರಿಸಿ ನೀವು ಬಂದಾದ್ಮೇಲೂ ಕೂಡ ಅದು ನಡೆದಿಲ್ಲ ಅಂತ ಒಂದಿದು. ಯಾಕೆ ಹಂಗೆ? ಯಾಕೆಂದ್ರೆ ಮುಂದಿನ ಪೀಳಿಗೆಗೆ ನಿಮಗೇನು
ಹಿಂದೆ ಭವಾನಿ ಪ್ರಸಾದ್ ಇದ್ರಲ್ಲ, ಅಷ್ಟೋ ರಾಜ್ಯಾಧ್ಯಕ್ಷ ಆಯ್ಕೆಯಲ್ಲಿ ಕೂಡ ಭವಾನಿ ಪ್ರಸಾದ್ ಅವರು ಇದ್ರು ಅಲ್ವಾ ಸರ್?
ಹೌದು ಹೌದು.
ಯಾಕೆ ಈ ಪ್ರಶ್ನೆನ ಸರ್
ಯಾಕೆ ಈ ಬದಲಾವಣೆ?
ಯಾಕೆ ಬದಲಾವಣೆ ಆಗಲಿಲ್ಲ ಅಂದರೆ, ಮೊದಲು ನಡೆಸ್ಕೊಂಡು ಬಂದಂಥವರು ಸಂಘ ರಿಜಿಸ್ಟ್ರೇಷನ್ ಮಾಡಿಸಿದ್ದೀವಿ ನಾವು, ಆ ಪತ್ರ ನಮ್ಮ ಹತ್ರ ಇದೆ, ಕೊಡ್ತೀವಿ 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 ಅಂತಲೇ ಹೇಳ್ಕೊಂಬಂದರು, ಕೊಡಲಿಲ್ಲ ನಮಗೆ.
ಮತ್ತೆ?
ಬಸವರಾಜನ್ ಮಾಡಿದ್ವಿ, ಬಸವರಾಜ್ ಅವರು ನನ್ನ ಹತ್ರ ಇದೆ ನಾನು ತಗೊಬರ್ತೀನಿ ಅಂತ ಹೇಳಿದ್ರು. 3 ವರ್ಷ ಅವ್ರನ್ನೂ ಅಧ್ಯಕ್ಷರನ್ನಾಗಿ ಮಾಡಿದ್ವಿ, ಅವರು ಕೂಡ ಇದನ್ನು ಸಕ್ರಿಯವಾಗಿ ಕಾರ್ಯಗತ ಮಾಡಲಿಲ್ಲ. ಬಸವರಾಜ ಆದ ನಂತರ ಮತ್ತೆ ನಾವೇನು ಮಾಡಿದ್ವಿ, ಯಡವನಹಳ್ಳಿ ಕೃಷ್ಣಪ್ಪ ಅವ್ರನ್ನ ಜೊತೆಯಲ್ಲಿ ಹಾಕ್ಕೊಂಡು ರಿಜಿಸ್ಟ್ರೇಷನ್ ಮಾಡಿಸಿದ್ವಿ. ಹೊಸದಾಗಿ ರಿಜಿಸ್ಟ್ರೇಷನ್ ಮಾಡಿಸಿದ್ದು ಯಡವನಹಳ್ಳಿ ಕೃಷ್ಣಪ್ಪ ಅವರು ರಾಜ್ಯಾಧ್ಯಕ್ಷ ಆದ ಸಮಯದಲ್ಲಿ. ಯಡವನಹಳ್ಳಿ ಕೃಷ್ಣಪ್ಪ ಅವರು ಇದನ್ನು ತಕ್ಕಂಗೆ ನಾವು ಕಾನೂನು ಏನು ನಮ್ಮ ಬೈಲಾ ಪ್ರಕಾರ 3 ತಿಂಗಳಿಗೊಮ್ಮೆ ರೆಸೊಲ್ಯೂಷನ್ ಪ್ರೊಸೀಡಿಂಗ್ಸ್ ಬುಕ್ಕಲ್ಲಿ ಫಾಲೋಅಪ್ ಮಾಡಿಕೊಂಡು ಬುಕ್ ಬರೀತಾ ಮುಂದಿನ ಆಗು ಹೋಗುಗಳಿಗೆ ತಿಳುವಳಿಕೆ ನೀಡ್ತಾ ಬಂದಿದ್ದಿದ್ರೆ ಇವತ್ತಿನ ಪರಿಸ್ಥಿತಿನಲ್ಲಿ ಈ 7 ಜನ ಉಚ್ಚಾಟನೆ ಮಾಡ್ತಕ್ಕಂಥ ಪ್ರಮೇಯ ಬರ್ತಾ ಇರಲಿಲ್ಲ. ಇವರು ಏಕವ್ಯಕ್ತಿ ನಿರ್ಧಾರಗಳು ತಗೊಳ್ತಕ್ಕಂಥದ್ದು, ಮತ್ತು ಆಯ್ಕೆ ಪತ್ರದಲ್ಲಿ ಸಭೆಗೆ ಗಮನಕ್ಕೆ ತರದೇನೆ ಇವ್ರಿಗೆ ಇಷ್ಟ ಬಂದಂಗೆ ಆಯ್ಕೆ ಪತ್ರದಲ್ಲಿ ಸಹಿ ಮಾಡ್ತಕ್ಕಂಥ ಅಧಿಕಾರ ಕೊಡ್ತಕ್ಕಂಥದ್ದು, ಮತ್ತು ಹೊಸ ಪದಾಧಿಕಾರಿಗಳನ್ನು ರಾಜ್ಯ ಸಮಿತಿಗೆ ಆಯ್ಕೆ ಮಾಡಿಕೊಳ್ಳುವಾಗ ರಾಜ್ಯ ಸಮಿತಿಯಲ್ಲಿರ್ತಕ್ಕಂಥ ಪದಾಧಿಕಾರಿಗಳ ಗಮನಕ್ಕೆ ತರದೆ ಒಂದು ರೆಸೊಲ್ಯೂಷನ್ ಕೂಡ ಮಾಡದೆ ಪದಾಧಿಕಾರಿಗಳ ನೇಮಕ ಮಾಡಿಕೊಂಡು ಆಯ್ಕೆ ಪತ್ರಗಳನ್ನ ಕೊಡ್ತಕ್ಕಂಥದ್ದು ಕಾನೂನು ಬಾಹಿರ. ಆ ಒಂದು ಪ್ರಶ್ನೆ ಮಾಡಿದ್ದಕ್ಕೋಸ್ಕರನೇ ಅವರು ನಮ್ಮನ್ನು ಕಡೆಗಣಿಸಿದ್ರು. ಕಡೆಗಣಿಸಿದಾಗಲೂ ಕೂಡ ನಾವು ಲೀಗಲ್ ಲಾಯರ್ ಮುಖಾಂತರ ಲೀಗಲ್ ನೋಟಿಸನ್ನು ಕಳಿಸಿದ್ದೇವೆ. ಆ ಲೀಗಲ್ ನೋಟಿಸ್ ಇದಕ್ಕೆ ಪ್ರಕ್ರಿಯೆಗೆ ಅವರು ಉತ್ತರ ಕೊಡಲಿಲ್ಲ. ತದನಂತರ ನಾವೇನು ಮಾಡಿದ್ವಿ, ಲೀಗಲ್ ನೋಟಿಸ್ ಕೊಟ್ಟು ಆದ ನಂತರವೂ ಕೂಡ 8 2000 ಜೂನ್ 8ನೇ ತಾರೀಕು 6ನೇ ತಿಂಗಳು 2025ರಲ್ಲಿ ಪ್ರಥಮ ನೋಟಿಸನ್ನು ಕಳಿಸ್ತೀವಿ ಸಭೆಗೆ ಹಾಜರಾಗಿ ಅಂತ. ಆ ಸಭೆಗೂ 7 ಜನ ಹಾಜರಾಗಲಿಲ್ಲ. 16/6/2025ರಲ್ಲಿ ಎರಡನೇ ನೋಟಿಸನ್ನು ಕಳಿಸಿದ್ವಿ. ಅದಕ್ಕೂ ಸಹ ಅವರು ಉತ್ತರ ಕೊಡಲಿಲ್ಲ ಮತ್ತು ಸಭೆಗೂ ಕೂಡ ಭಾಗವಹಿಸಲಿಲ್ಲ. 25/6/2025ರಲ್ಲಿ ಮೂರನೇ ತಿಳುವಳಿಕೆ ನೋಟಿಸನ್ನು ಕೂಡ ಸಭೆಗೆ ಹಾಜರಾಗಿ ಅಂತ ಕಳಿಸಿದ್ದೇವೆ. ಅದಕ್ಕೂ ಸಹ ಭಾಗವಹಿಸಲಿಲ್ಲ.
ಅಲ್ಲ ಸರ್, ಈಗ ಪ್ರಶ್ನೆ ಏನಂದ್ರೆ, ಈಗ ಇಷ್ಟೊತ್ತು ಅದನ್ನೇ ಹೇಳಿದ್ದೀರಿ, ನಿಮ್ಮ ಲೋಗೋ ಮತ್ತೆ ಇದನ್ನ ಇದಕ್ಕೆ ಅದಕ್ಕೆ ಸಂಬಂಧ ಎಲ್ಲ, ಮುಂದೆ ಏನಾದ್ರು ಮಾಡಿದ್ರೆ ಕಾನೂನು ಹೋರಾಟವನ್ನು ಕೈಗೊಳ್ತೀವಿ.
ಹ್ಞೂ, ಹೌದು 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 ಸರ್.
ನನ್ನ ಪ್ರಶ್ನೆ ಏನಂದ್ರೆ, ಮೂಲ ಈಗ ಪ್ರಜಾವಿಮೋಚನಾ ಚಳುವಳಿಯ ನೀವು ಇತಿಹಾಸನ ಒಮ್ಮೆ ಕಣ್ಣಾಡಿಸಿದ್ರೆ ಹಿಂದಕ್ಕೆ ನೀವು ರಾಜ್ಯಾಧ್ಯಕ್ಷರನ್ನು ಬದಲಾವಣೆ ಮಾಡಿರುವಂಥದ್ದು ಬಹುತೇಕ ಗಣನೀಯವಾಗಿ ಇಲ್ಲ.
ಹ್ಞೂ, ಹೌದು ಹೌದು ಹೌದು. ಅದು
ನೀವಿಲ್ಲ, ನೀವು ಗಮನಿಸ್ತಾ ಹೋಗಿ ಯಾಕೆ ಆನೇಕಲ್ಲಲ್ಲಿ ಹೋರಾಟಗಳು ನಿಂತು ನೀರಾಗಿದ್ದಾವೆ, ಹರಿತಾ ಇಲ್ಲ ಅನ್ನೋದಕ್ಕೆ ಮೂಲ ಕಾರಣ ಏನಂತಂದ್ರೆ, ಇಲ್ಲಿ ಯಾರು ರಾಜ್ಯಾಧ್ಯಕ್ಷರು ಸಂಸ್ಥಾಪಕರಿರ್ತಾರೆ ಅವರೇ ಇಲ್ಲಿವರೆಗೆ ಉಳ್ಕೊಂಬಂದಿರೋದು. ಯಡವನಹಳ್ಳಿ ಕೃಷ್ಣಪ್ಪನ ವಿಚಾರದಲ್ಲಿ ಯಾಕೆ ಇದು ಪ್ರಶ್ನೆ? ಈ ಹಿಂದೆ ಇದ್ದಂಥವ್ರಿಗೆ ಯಾಕೆ ಪ್ರಶ್ನೆ ಇಲ್ಲ?
ಯಾಕೆ ಪ್ರಶ್ನೆ ಇಲ್ಲ ಅಂದರೆ, ಅವರು ಸಂಘಟನೆ ರಿಜಿಸ್ಟ್ರೇಷನ್ ಮಾಡಿಸಿ ಸಂಘಟನೆಯಲ್ಲಿ ಮುಂದುವರೆದಿದ್ದರೆ, ಬೈಲಾ ಇದ್ದು ರಿಜಿಸ್ಟ್ರೇಷನ್ ಕಾಪಿ ಇದ್ದು ಅದನ್ನೆಲ್ಲ ಅವರು ನಮ್ಮ ಗಮನಕ್ಕೆ ತಂದು ಮಾಡಿದ್ದಿದ್ದರೆ ನಾವು ಅವ್ರನ್ನ ಮಾಡ್ತಾಯಿಲ್ಲ. ಆನೇಕಲ್ ಕೃಷ್ಣಪ್ಪ ಅವರು PVCS ಉಳ್ಕೊಂಡ್ರು, ನಾನು ಇದನ್ನು ಕಟ್ಟಿದ್ದೇನೆ, ನಾನು ಬೆಳೆಸ್ತೇನೆ ಅಂತ ಹೇಳಿದ್ರು. PVCSನ್ನು ಬಿಟ್ಟು PVCಗೆ ಹೋದರು. ತದನಂತರ ಏನಾದ್ವಿ, ಇದು ಆನೇಕಲ್ ಕೃಷ್ಣಪ್ಪ ಅವರು ರಿಜಿಸ್ಟರ್ ಮಾಡಿಸಿದರೆ ನಿಮ್ಮಲ್ಲಿ ಯಾರಾದರೂ ದಾಖಲೆ ಇದ್ದರೆ ಕೊಡಿ ಅಂದ್ವಿ. ನಮ್ಮ ಹತ್ರ ಇದೆ, ಲಾಯರ್ ಹತ್ರ ಇದೆ, ಅಲ್ಲಿದೆ ಇಲ್ಲಿದೆ ಅಂತ ಹೇಳಿದ್ರು. ಆವಾಗಲೂ ಕೊಡಲಿಲ್ಲ ನಮಗೆ. KL Shankar ಅವ್ರು ಮಾಡಿದ್ವಿ, ಅವರು ಕೂಡ ಅದೇ ಧೋರಣೆ ಮಾಡಿದಾಗ ಆ KL Shankar ಅವರು ಬಿಟ್ಟು ಹೋದ ಮೇಲೆ ನಮ್ಮ ಬಸವರಾಜ್ ಅವ್ರು ಮಾಡಿದ್ವಿ. ಬಸವರಾಜ್ ಅವರು ನನ್ನ ಹತ್ರ ಇದೆ, ಮಾಡೋಣ ಮಟ್ಟೋಣ ಅಂದ್ಕೊಂಡು 3 ವರ್ಷ ಕಾಲ ಅವರು ಒಂದು ಶಾಖೆ ಮಾಡಿಸ್ದೆ, ಒಂದು ಅಧಿಕಾರಿಗಳನ್ನ ಸಂಪರ್ಕ ಮಾಡಿಸ್ದೆ. ಅವರು ಮಾಡೋಣ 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 ಅಂದ್ಕೊಂಬಂದು ಅವರು ಕಾರಣಾಂತರ ನಿಂತು ನೀರಾಯಿತು. ತದನಂತರ ಯಡವನಹಳ್ಳಿ ಕೃಷ್ಣಪ್ಪವ್ರು ಆನೇಕಲ್ ಕೃಷ್ಣಪ್ಪವ್ರ ಜೊತೆಯಲ್ಲಿದ್ದಾಗ ನನಗೇನೋ ಒಂದು ಮನಸ್ತಾಪ ಆಯಿತು, ಸರ್ ಎಲ್ರಿಗೂ ಇದೇ ಥರ ಮಾಡ್ಕೊಂಬಂದರು, ನಾವೆಲ್ಲ ಜೊತೇಲಿದ್ದೀವಿ, ಇದನ್ನು ಕಟ್ಟಿ ಬೆಳೆಸೋಣ ಒಂದು ಉದ್ದೇಶ, ನಮ್ಮ ಧ್ಯೇಯ ಬಡವರಿಗೋಸ್ಕರ, ಇಂದು ಯಾರು ಅಮಾಯಕರು ಇರ್ತಾರೋ ಅವ್ರಿಗೋಸ್ಕರ ಒಂದು ಸಂಘಟನೆಯಲ್ಲಿ ದುಡಿಯುವಂಥ ಕೆಲಸ ಮಾಡಿಕೊಂಡು ನಾವೆಲ್ಲ ಒಟ್ಟಿಗೆ ಹೋಗೋಣ ಅಂತ ಹೇಳಿ ರಿಜಿಸ್ಟ್ರೇಷನ್ ಮಾಡಿಸಿದ್ದು. ರಿಜಿಸ್ಟ್ರೇಷನ್ ಯಾವಾಗ ಮಾಡಿಸಿದ್ದು ಅಂದರೆ 23, 24ರಲ್ಲಿ ಯಡವನಹಳ್ಳಿ ಕೃಷ್ಣಪ್ಪರು ನಮ್ಮ ಜೊತೆಯಲ್ಲಿ ಬಂದಾಗ ನಮ್ಮ ಸ್ವಾಮಿಯವರು, ನಮ್ಮ ಚೆನ್ನಕೇಶವ ಅವರು, ನಾವು ಎಲ್ಲ ಸೇರಿಕೊಂಡು ಜೊತೆಯಲ್ಲಿ ರಿಜಿಸ್ಟ್ರೇಷನ್ ಮಾಡಿಸಿದ್ದು. ಆ ರಿಜಿಸ್ಟ್ರೇಷನ್ ಮಾಡಿಸಿದ ನಂತರ ಕಾರ್ಯದರ್ಶಿ ಮತ್ತು ಅಧ್ಯಕ್ಷರು, ಗೌರವಾಧ್ಯಕ್ಷರಾಗಿರ್ಬೋದು, ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ಕಾರ್ಯವನ್ನು ಸುಗಮವಾಗಿ ತೊಗೊಂಡು ಹೋಗಿದ್ದಿದ್ರೆ ಇವತ್ತಿನ ದಿನ ಈ ಯಡವನಹಳ್ಳಿ ಕೃಷ್ಣಪ್ಪ ಅವ್ರನ್ನ ತೆಗೆದು ಹೊಸ ರಾಜ್ಯಾಧ್ಯಕ್ಷನ ಮಾಡ್ತಕ್ಕಂಥ ಪ್ರಮೇಯ ಬರ್ತಾ ಇರಲಿಲ್ಲ. ಇವರು ಬೈಲ ಉಲ್ಲಂಘನೆ ಮಾಡಿ ಏಕವ್ಯಕ್ತಿ ನಿರ್ಧಾರಗಳನ್ನ ಹಳೆ ರಾಜ್ಯಾಧ್ಯಕ್ಷರುಗಳು ಏನು ಮಾಡ್ತಾಯಿದ್ರು ಅದೇ ಧೋರಣೆ ಮಾಡಿದ್ದರಿಂದ ಇದು ರಿಜಿಸ್ಟರ್ ಆಗಿರೋದ್ರಿಂದ ನಾಳೆ ನಮಗೇನಾದರೂ ತೊಡಕಾಗಬಾರ್ದು, ಮುಂದಿನ ಕಾರ್ಯಚಟುವಟಿಕೆಗಳಿಗೆ ಅಡ್ಡಿ ಅಡಚಣೆ ಆಗಬಾರ್ದು ಅನ್ನೋ ಉದ್ದೇಶದಲ್ಲಿ ಮುನ್ನೆಚ್ಚರಿಕೆ ತಗೊಂಡು ಇದನ್ನು ರಿನ್ಯೂವಲ್ ಮಾಡಿ ಮತ್ತೆ ಇದನ್ನು ಹೊಸದಾಗಿ ಸೇರ್ಪಡೆ ಮಾಡಿಕೊಂಡು ರಿನ್ಯೂವಲ್ ಮಾಡಿಸ್ಕೊಂಡು ನಾವು ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾಯಿದ್ದೀವಿ. ನಾವು ಮಾಡ್ತಾ ಇರಲಿಲ್ಲ.
ಮುಂದಿನ ದಿನಗಳಲ್ಲಿ ನಿಮ್ಮ ಸಮ್ಮುಖದಲ್ಲೇ ಕರೆದು ಪದಾಧಿಕಾರಿಗಳ ನೇಮಕ ಮಾಡ್ತೀವಿ. ಯಾಕಂದರೆ ಈಗಾಗಲೇ ಸಾಕಷ್ಟು ನಮ್ಮ ಪತ್ರನ ಬಳಸ್ತಾ ಇದ್ದಾರೆ ಪ್ರಜಾವಿಮೋಚನ ಚಳುವಳಿ ಸಂಘಟನೆ ಅಂತೇಳಿ ನಮ್ಮ ಗಮನಕ್ಕೆ ಬಂತು. ಹಾಗಾಗಬಾರ್ದು ಅನ್ನೋದು ನಾವು ತಮ್ಮ ಮುಖಾಂತರ ಸಂದೇಶನ ರವಾನೆ ಮಾಡೋಣ ಅಂತೇಳಿ ಇಲ್ಲಿ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿತ್ತು.
IB ಅಂತಮ್ಮ, IB.
ಯಾಕೆಂದರೆ ಈಗಾಗಲೇ ಸುತ್ತಮುತ್ತ ತಾಲೂಕಿನಲ್ಲೆಲ್ಲ ಮಾಡ್ಕೊಂಡ್ ಬರ್ತಾಯಿದ್ದೀವಿ. ಈಗ ಈ ತಾಲೂಕಲ್ಲಿ ನಾವು ಮಾಡಿರಲಿಲ್ಲ. ಈಗ ಏನು ಹಲವಾರು ಬಾರಿ ನಾನೇ ಸ್ವತಃ ಅವ್ರಿಗೆ ಫೋನ್ ಮಾಡಿದೆ, ಯಡನಹಳ್ಳಿ ಕೃಷ್ಣಪ್ಪ ಅವ್ರಿಗೆ, ಸಂಘಟನೆ ನಿಂತು ನೀರಾಗ್ತಾಯಿದೆ ಬನ್ನಿ ಅಂತೇಳಿ. ಆದರೆ ನಮ್ಮ ಫೋನ್ನ ಯಾವುದೇ ಕಾರಣಕ್ಕೂ ತೆಗೀಲಿಲ್ಲ. ಸರಿ, ನಮ್ಮ ಸಂಘದ ಲೆಟ್ರೇಡಲ್ಲೂ ಸಹ ಅವ್ರಿಗೆ ಮನವರಿಕೆ ಮಾಡ್ದೋ, ಆದರೂ ಬರಲಿಲ್ಲ. ಈಗ ಒಬ್ಬೊಬ್ರಿಗೆ ಒಂದೊಂದು ಹುದ್ದೆನ ಒಬ್ಬ ತಾಲೂಕು ಮಟ್ಟಕ್ಕೂ ಹುದ್ದೆ ಕೊಡ್ತಾರೆ, ರಾಜ್ಯ ಮಟ್ಟಕ್ಕೂ ಹುದ್ದೆ ಕೊಡ್ತಾರೆ. ಆಗ ಎಲ್ಲೋ ಒಂದು ಕಡೆ ನಮಗೂ ಬೇಸರ ಉಂಟಾಯಿತು, ಸರ್ ಈಗ ಮಾಡೋದು ತಪ್ಪಿದೆ. ಆಮೇಲೆ ಒಬ್ಬರನ್ನ ಲೇಡೀಸನ್ನು ನೇಮಕ ಮಾಡ್ತಾರೆ ರಾಜ್ಯ ಮಹಿಳಾ ಘಟಕ ಅಂತೇಳಿ, 300 ಜನ 600 ಜನ ಇದ್ದಾರೆ ಅಂತ ಹೇಳ್ತಾರೆ. ಯಾವುದೇ ಒಂದು ಕಾರ್ಯಕ್ರಮ ಬಂದರೆ ಒಬ್ಬರೇ ಬರೋರು ಅಥವಾ ಇಬ್ಬರೇ ಬರೋರು. ನಾವು ಪ್ರಶ್ನೆ ಮಾಡಿದ್ರೆ ಇಲ್ಲ ಸರ್ ಅವ್ರು ಬ್ಯುಸಿ ಇದ್ದಾರೆ ಈಗ ಅಂತ ಹೇಳೋರು. ಈ ಥರ ಆರೈಕೆ ಉತ್ತರಗಳು ಬರ್ತಾಯಿತ್ತು. ಹಾಗಾಗಿ ಅವ್ರನ್ನ ಬದಲಾವಣೆನ ಇಷ್ಟು 7 ಜನನ ಬದಲಾವಣೆ ಮಾಡಿ ನಂತರ ಈ ಆನೇಕಲ್ ತಾಲೂಕಿನಲ್ಲಿ ಕೆಲವು ಪದಾಧಿಕಾರಿಗಳು ಇನ್ನೂ ಮಾಡಿಲ್ಲ, ನಿಮ್ಮ ಸಮ್ಮುಖದಲ್ಲೇ ನಾವು ಕರೆದು ನೇಮಕ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಮಾತಾಡೋಕ್ಕೆ ಅವಕಾಶ ಮಾಡಿಕೊಡೋದು ಕೊಡಿಸ್ತೀವಿ.
ಈಗ ಸಂಬಂಧಪಟ್ಟಂಥ ಎಲ್ಲ ದಾಖಲೆಗಳು ನಿಮ್ಮ ಹತ್ರನೇ ಇದಾವೆ, ರಿಜಿಸ್ಟ್ರೇಷನ್ ಹಾಗಾಗಿನೇ ನವೀಕರಣ ಮಾಡೋದು
ಹೌದು, ನಮ್ಮ ಹತ್ರ ಇದೆ.
ನವೀಕರಣ ಮಾಡಿ.
ನವೀಕರಣ ಮಾಡಿಸ್ಕೊಂಡು ಕಾನೂನುಬದ್ಧವಾಗಿ ನಮ್ಮ ಹತ್ರ ಇದ್ದಾರೆ.
ಪ್ರಸ್ತುತ ಇವಾಗ ನಿಮ್ಮ ಸುಪರ್ದಿಯಲ್ಲಿ.
ಹೌದು, ನಮ್ಮ ಹತ್ರ ಇದೆ.
ಹೌದು.
ನಾವು ಕಾನೂನು ವಿರುದ್ಧವಾಗಿ ನಾವು ಅವ್ರನ್ನ ಮತ್ತೆ ಇದು ಮಾಡಿಲ್ಲ, ಕಾನೂನು ಒಳಗಡೆನೇ ನಾವು ಇದು ಮಾಡಿರೋದು. ಲಾಯರ್ನ ಲೀಗಲ್ ನೋಟಿಸ್ ಕೊಟ್ಟೇ ಇದು ಮಾಡಿರೋದು. ಅವ್ರು ನಮ್ಗೆ ಯಾವುದೇ ಥರದ ಸ್ಪಂದನೆ ಮಾಡದಿರೋದಕ್ಕೆ ಈ ರೀತಿ ಆಗಿರೋದು. ಅವ್ರು ಬಂದು ಸ್ಪಂದನೆ ಮಾಡಿದರೆ ಸಂಘಟನೆಯಲ್ಲಿ ಬಂದು ತಪ್ಪಾಗಿದೆ, ನಾವು ಇನ್ನು ಮುಂದೆ ಕೆಲಸ ಮಾಡ್ಕೊಂಡು ಹೋಗೋಣ ಅಂತೇಳಿ ಮಾಡಿದ್ದೀರೆ ಇವೆಲ್ಲ ಆಗ್ತಿರಲಿಲ್ಲ. ಈಗ ಮನೇಲಿ ಕೂತ್ಕೊಂಡು ನಾನು ರಾಜ್ಯಾಧ್ಯಕ್ಷ ಆಗ್ತೀನಿ ಅಂದರೆ ಆಗುತ್ತಾ?
ಈಗ ಎಷ್ಟೋ ಜನದ್ದು ಬೇರೆ ಬೇರೆ ರೀತಿ ಸಮಸ್ಯೆಗಳಿರ್ತವೆ, ಪೊಲೀಸ್ ಸ್ಟೇಷನ್ ಆಗಿರ್ಬೋದು, ಬೇರೆ ಬೇರೆ ಹಲವಾರು ರೀತಿ ಇರ್ತವೆ, ಅವ್ರ ಜೊತೆ ಹೋಗಬೇಕಾಗುತ್ತೆ. ರಾಜ್ಯಾಧ್ಯಕ್ಷ ಆಗಿದ್ದರು ಇಲ್ಲೂ ಮನೇಲೇ ಕೂತ್ಕೊಬಿಟ್ರೆ ಕೆಲಸ ಹೆಂಗಾಗುತ್ತೆ? ಹಾಗಾಗಿ
ಮುಂದಿನ ಹೋರಾಟಗಳು ನಾವು ಎಲ್ಲ ಜಿಲ್ಲಾ ಮಟ್ಟ ಮತ್ತು ತಾಲೂಕು ಮಟ್ಟದಲ್ಲಿ ಎಲ್ಲ ಶಾಖೆಗಳನ್ನು ನಿಮ್ಮ ಒಂದು ಮಾಧ್ಯಮರ ಸಮ್ಮುಖದಲ್ಲಿ ನಾವು ಆಯ್ಕೆ ಮಾಡಿ ಎಲ್ಲ ಪದಾಧಿಕಾರಿಗಳನ್ನ ಇದು ಮಾಡಿ ನಾವು ಸಂವಿಧಾನಾತ್ಮಕವಾಗಿ ಮೂಲಭೂತಗಳಿಗೋಸ್ಕರ ಈಗ ನಿವೇಶನ ರಹಿತರು ಇದ್ದಾರೆ, ಹಲವಾರು ಜನ ಸಂಘಟನೆಯಲ್ಲಿ ಕಾರ್ಯಕರ್ತರು ಹತ್ತಾರು ವರ್ಷಗಳಿಂದ ದುಡಿತಾ ಇದ್ದಾರೆ ಸಂಘಟನೆಯಲ್ಲಿ, ನಿವೇಶನ ಇಲ್ಲ, ಬಾಡಿಗೆ ಮನೆಯಲ್ಲಿದ್ದಾರೆ. ಅಂಥವ್ರಿಗೆ ಎಲ್ಲ ಒಂದು ಕಡೆ ಸರ್ಕಾರದ ಗಮನ ಸೆಳೆಯೋದಕ್ಕೆ ಹೋರಾಟದ ಮೂಲಕ ನಾವು ಮುಂದಿನ ದಿನಗಳಲ್ಲಿ ಹಮ್ಮಿಕೊಳ್ತೀವಿ. ಹಾಗೇ ರಾಷ್ಟ್ರೀಯ ಹಬ್ಬಗಳಿರ್ಬೋದು, ಮತ್ತು ಮಹನೀಯರಿದ್ದಾರೆ, ಜ್ಯೋತಿಬಾ ಫುಲೆಯರು ಇರ್ಬೋದು, ಶಾಹು ಮಹಾರಾಜರು, ಇಂಥವರೆಲ್ಲ ಹುಟ್ಟಿದ ಹಬ್ಬಗಳ ಆಚರಣೆಗಳು ಮಾಡೋದಕ್ಕೆ ಮುಂದಿನ ದಿನಗಳಲ್ಲಿ ಸಂಘಟನೆ ನಿಂತಿರ್ತದೆ ಅಂತ ಹೇಳ್ತಾ ನಾನು ನನಗೆ ಅವಕಾಶ ಸಿಕ್ಕಿದ್ದಕ್ಕೆ ಒಂದೆರಡು ಮಾತನ್ನು ತಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಧನ್ಯವಾದಗಳು.
ಜೈ ಭೀಮ್ ಬಂಧುಗಳೇ, ಈ ದಿನ ಆನೇಕಲ್ಲಲ್ಲಿ ತಮ್ಮನ್ನೆಲ್ಲ ಕರೆದು ಒಂದು ಪ್ರೆಸ್ ಮೀಟ್ ಮಾಡ್ತಾ ಇರೋ ಉದ್ದೇಶ ಏನಂದರೆ, ಯಡವನಹಳ್ಳಿ ಕೃಷ್ಣಪ್ಪನವರು ಸಂಘಟನೆ ಅಂತ ಎಲ್ಲರೂ ಒಟ್ಟಾಗಿ ನಡೆಸ್ಕೊಂಡು ಹೋಗೋಣ ಅಂತ ಮಾತುಕತೆಯಿಂದ ನಾವು ಒಟ್ಟು ಕುಟುಂಬದಾಗಿ ಸಂಘಟನೆ ನಡೆಸ್ಕೊಂಡು ಬರ್ತಾಯಿದ್ರಿ. ಆದರೆ ನಾನು ಒಂದು ಕಾರ್ಯದರ್ಶಿಯಾಗಿ ಲೇಡೀಸಾಗಿ ನನ್ನ ಗಮನಕ್ಕೆ ತರದಿದ್ದಂಗೆ ಪದಾಧಿಕಾರಿಗಳು ಆಯ್ಕೆ ಮಾಡೋದು, ಅವ್ರ ಮನದಂತೆ ಸಂಘಟನೆ ಕಟ್ಕೊಂಡು ಹೋಗೋದು, ಅವ್ರ ಮನೆ ಬಂದಂತೆ ಬೇಕಾದವ್ರು ಮಾತ್ರ ಅಲ್ಲಿ ಅವ್ರವ್ರಿಗೆ ಬೇಕಾದವ್ರು ಮಾತ್ರ ಒಟ್ಟುಗೂಡಿಸ್ಕೊಂಡು ಮೀಟಿಂಗ್ ಮಾಡೋದು, ಆ ರೀತಿ ನಡ್ಕೊಂಡು ಹೋಗ್ತಾಯಿದ್ರು. ನನಗೂ ಒಂದು ಮೀಟಿಂಗ್ಗೂ ಕರೀತಾ ಇರಲಿಲ್ಲ, ಏನೂ ಇಲ್ಲ. ಒಂದು ಫೋಟೋಗಳು ಹಾಕ್ಬೇಕಾದ್ರೂ ಅವರು ಉದ್ದೇಶಪೂರ್ವಕವಾಗಿ ಅವ್ರು ಬೇಕಾದವ್ರು ಮಾತ್ರ ಆಯ್ಕೆ ಮಾಡ್ಕೊಂಡು ಫೋಟೋಗಳು ಹಾಕ್ತಾಯಿದ್ರು. ಹಂಗಾಗಿ ನನ್ನ ಗಮ್ನಕ್ಕೆ ಬಂದಾಗ ನಾನು ಪ್ರಶ್ನೆ ಮಾಡಿದೆ, ಯಾಕೆ ಸರ್ ನಾನು ಒಂದು ಕಾರ್ಯಾಧ್ಯಕ್ಷಳಾಗಿದ್ದೀನಿ, ನಾನು ಒಂದು ಸಂಘಟನೆ ಲೀಡ್ರಾಗಿದ್ದೀನಿ, ನನ್ನ ಗಮನಕ್ಕೂ ಯಾಕೆ ಸರ್ ಒಂದು ತರ್ದಿರ ನಿಮ್ಮ ಕೆಲಸ ನೀವು ಮಾಡ್ಕೊಂಡು ಹೋಗ್ತಾ ಇದ್ದೀರಾ ಅಂತ ಕೇಳಿದಾಗ, ಇಲ್ಲ ಮೇಡಮ್ನವರೇ ನೆಕ್ಸ್ಟಿಂದ ನಾವು ತೊಗೊಂಬರ್ತೀರಿ ಅಂತ ಇದೇ ಹೇಳ್ಕೊಂಬಂದರು. ಒಂದು ವರ್ಷ ಆಯಿತು, ಒಂದು ವರ್ಷ ಆದರೂ ದೇಕ್ಲು ಸಂಘಟನೆ ಬೆಳವಣ್ಗೆನೇ ಮಾಡ್ಕೊಂಬಂದಿಲ್ಲ ಅವರು. ಪದಾಧಿಕಾರಿಗಳು ಆಯ್ಕೆ ದೇಕ್ಲು ಮಾಡಿಲ್ಲ. ನಮ್ಮ ಕಡೆ ನಂದಿ ಬಂದಂಥ ಹೆಣ್ಮಕ್ಳು ಸುಮಾರು ಜನ ಇದ್ದರು, ಅವರು ಪದಾಧಿಕಾರಿಗಳು ಆಯ್ಕೆ ಮಾಡೋಕ್ಕೂ ಸಹ ಅವಕಾಶಗಳು ಮಾಡ್ಕೊಂಡು ಕೊಟ್ಟಿಲ್ಲ ಅವರು. ಅವ್ರಿಷ್ಟ ಬಂದಂಗೆ ಅವ್ರ ಮನೆ ಬಂದಂತೆ ಅವರು ನಡೆಸ್ಕೊಂಡು ಹೋಗ್ತಾಯಿದ್ರು ಸಂಘಟನೆ. ನಾವು ಸಂಘಟ್ನೆಗೆ ಬರೋ ಉದ್ದೇಶ ಏನು? ನಂದಿ ಬರೋಂಥ ಜನಕ್ಕೆ ಆಶ್ರಯ ಆಗಿ ನಿಲ್ಲೋ ಅಂಥ ಕೆಲಸ ನಾವು ಲೀಡ್ರಾದಂಥವ್ರು ಮಾಡಬೇಕಾಗಿರೋ ಅಂಥ ಕರ್ತವ್ಯ ನಮ್ಮದು. ಹಂಗಾಗಿ ಸರ್ಕಾರದಿಂದ ಬರೋಂಥ ಯಾವುದೇ ಒಂದು ಸೌಲಭ್ಯಗಳು ದೇಕ್ಲು ಇದುವರೆಗೂ ಒಂದು ಒದಗಿಸ್ಕೊಟ್ಟಿಲ್ಲ. ಒಂದು ಹೋರಾಟನೂ ಸಹ ನಿರ್ಮಿಸಿಲ್ಲ. ಒಂದು ಪ್ರೋಗ್ರಾಮು ಫಂಕ್ಷನ್ನು ಯಾವುದಕ್ಕೂ ಅವರು ಸ್ಪಂದಿಸ್ತಾ ಇರಲಿಲ್ಲ. ಫೋನ್ ಮಾಡಿದ್ರೆ ಫೋನ್ ತೆಗಿತಾ ಇರಲಿಲ್ಲ. ಯಾವುದೇ ರೀತಿ ನಮ್ಗೆ ಒಂದು ರಾಜ್ಯಾಧ್ಯಕ್ಷರಾಗಿ ನಮಗೊಂದು ಸಹಕಾರ ಮಾಡ್ತಾ ಇರಲಿಲ್ಲ. ಹಂಗಾಗಿ ನಾವು ಎಲ್ಲರೂ ಸೇರಿ ಸ್ವಾಮಿ ಅಣ್ಣವರು, ಭವಾನಿ ಪ್ರಸಾದ್ ಅಣ್ಣವರು ಎಲ್ಲರೂ ತುಂಬ ಮನನೊಂದು ನಾವು ಬಂದಿರೋದು ಹೋರಾಟಕ್ಕೆ, ಜನಗಳ ಸೇವೆ ಮಾಡೋದಕ್ಕೋಸ್ಕರ, ಜನಗಳಿಗೆ ಯಾವ್ಯಾವ ರೀತಿ ಸೌಲಭ್ಯಗಳು ಬೇಕೋ ಅದನ್ನು ಪಡ್ಕೊಡೋದಕ್ಕೋಸ್ಕರ ನಾವು ಮುಂದೆ ಬಂದು ಇನ್ನು ಮುಂದೆ ನಮ್ಮ ಸಂಘಟನೆಯಲ್ಲಿ ಯಾವುದೇ ರೀತಿ ಭಿನ್ನಾಭಿಪ್ರಾಯ ಬರದೇ ಇರೋ ರೀತಿ ನಾವೆಲ್ಲ ಒಟ್ಟುಗೂಡ್ಕೊಂಡು ಸಂಘಟನೆನ ಬೆಳೆಸ್ಕೊಂಡು ನೊಂದು ಬರೋಂಥ ಜನಕ್ಕೆ ಆಶ್ರಯ ಆಗಿ ನಿಲ್ಲೋವಂಥ ಕೆಲಸ ಇನ್ನು ಮುಂದೆ ನಾವು ಮಾಡ್ಕೊಂಡು ಹೋಗಬೇಕು ಅಂತ ನಿರ್ಧಾರ ಮಾಡಿದ್ದೀವಿ ನಾವೆಲ್ಲರೂ.
ಪ್ರಜಾವಿಮೋಚನಾ ಚಳುವಳಿ ಸಮತಾವಾದ ಒಂದು ರಾಜ್ಯ ಸಮಿತಿಯ ಅಂಗವಾಗಿ ಆನೇಕಲ್ ಭಾಗದಲ್ಲಿ ಈ ಒಂದು ದಿನ ನಾವು ಒಂದು ಪ್ರೆಸ್ ಮೀಟನ್ನು ನಾವು ಮಾಡಬೇಕು ಅಂತೇಳಿ ಈಗಾಗಲೇ ನಿಮ್ಗಳಿಗೆಲ್ಲ ನಾವು ಮಾಹಿತಿ ನೀಡಿದ್ವಿ. ಕಾರಣ ಏನಂದರೆ, ನಮ್ಮ ಈ ಒಂದು ಪ್ರಜಾವಿಮೋಚನಾ ಚಳುವಳಿ ಸಮತಾವಾದದ ಒಂದು ರಾಜ್ಯ ಸಮಿತಿಯ ಒಂದು ರಾಜ್ಯಾಧ್ಯಕ್ಷರು ಹಾಗೂ ಪದಾಧಿಕಾರಿಗಳ ಒಂದು ನೇಮಕಾತಿಯ ಬಗ್ಗೆ ನಾವು ಈಗಾಗಲೇ ಮಾಡಿದ್ದೀವಿ. ಈಗಾಗಲೇ ನಮ್ಮ ಹಿರಿಯ ನಾಯಕರುಗಳು ಇದರ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ. ಈ ಮುಂದಿನ ದಿನಗಳಲ್ಲಿ ಈ ಒಂದು ರಾಜ್ಯದ ಉದ್ದಾಗಲಕ್ಕೂ ಪ್ರಜಾವಿಮೋಚನಾ ಚಳುವಳಿ ಸಮತಾವಾದದ ಹೋರಾಟಗಳು ಹಾಗೂ ಗ್ರಾಮ ಶಾಖೆಗಳು ಹಾಗೂ ಪದಾಧಿಕಾರಿಗಳ ಆಯ್ಕೆಗಳು ಹಾಗೂ ನೊಂದವರ, ಬಡವರ, ದೀನದಲಿತರ, ಹಿಂದುಳಿದ ವರ್ಗದವರ ಪರವಾಗಿ ನಮ್ಮ ಒಂದು ಸಂಘಟನೆ ಹೋರಾಟ ಮಾಡ್ತೇವೆ ಅಂತ ಹೇಳ್ತಾ, ಹಾಗೂ ಈ ಭಾಗದಲ್ಲಿ ಮುಂದಿನ ದಿನಗಳಲ್ಲಿ ಸೂಕ್ತ ಒಂದು ನಾಯಕರುಗಳ ಒಂದು ನೇಮಕಾತಿ ಮಾಡೋದ್ರ ಮುಖಾಂತರ ನಿಮ್ಮ ಒಂದು ಸಹಕಾರ ನಮಗೆ ಇರಲಿ ಅಂತ ಹೇಳ್ತಾ, ಈ ಒಂದು ಪ್ರೆಸ್ ಮೀಟ್ಗೆ ತಾವೆಲ್ಲರೂ ಮಿತ್ರರು ಬಂದಿದ್ದೀರಾ, ನಿಮ್ಮೆಲ್ಲರಿಗೂ ನಾವು ಒಂದು ವಂದನೆಯನ್ನು ತಿಳಿಸ್ತಾ ಇದ್ದೀವಿ ಸರ್. ಜೈ ಭೀಮ್.